ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಸರ್.
ಇದೊಂದು ಟಾಟಾ ಏಸ್ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಟಾಟಾ ಏಸ್.
ಎಷ್ಟು ಮಾಡಲ್ ಇದು?
ಇದು 2015, ಇದು ಸಾರಿ ಸರ, 2016 ಎಂಡ್ 17 ಸರ್.
ಓನರ್?
ಓನರ್ ಸರ ಮೂರನೇ ಶಿಪ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ಎಲ್ಲ ಇದೆ ಸರ್. ಒಂದು ವರ್ಷ ಇನ್ಸೂರೆನ್ಸ್, 2 ವರ್ಷ FC sir.
Loan ಏನಾರು ಐತಾನ ಗಾಡಿ ಮೇಲೆ?
ಏನು ಸರ್?
ಲೋನ್ ಏನಾರು ಐತಾ ಅಂದೆ.
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ಓಡಿರೋದು ಎಷ್ಟಿದೆ?
ಇದು ಒಂದು ಚಿಲ್ಲರೆ ಹೊಡೀತು ಸರ್, 1,10,000 ಹೊಡೀತು ಸರ್.
ಒಂದು ಹೊತ್ತು ಹೊಡಿದ್ಯಾ?
ಹಾಂ ಸರ್.
ಗಾಡಿ ಕಂಡೀಷನ್ ಅಣ್ಣ?
ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್? ಟಾಟಾ HTನ ಗೋಲ್ಡ್ ಇದು?
HT sir, HT.
Tata HT. ಹಿಂದ್ಗಡೆ ಹೊಸ ಬಾಡಿ ಹಾಕ್ಸಿದ್ರ ಅನ್ಸುತ್ತೆ?
ಹಾಂ, BS3. ಏನು ಸರ್?
ಬಾಡಿ ಹೊಸದು ಹಾಕ್ಸಿದ್ರ ಹಿಂದ್ಗಡೆ?
ಹಾಂ ಸರ್, ಬಾಡಿ ಎಲ್ಲ ಹಿಂದಿನ ತೊಟ್ಟಿ ಇದೆಯಲ್ಲ ಸರ, ಅದು ಹೊಸದು ಹಾಕಿದ್ದು.
ಹಾಂ. ತೊಟ್ಟಿ ಹೊಸದು ಹಾಕ್ಸಿದ್ದೀರಾ?
ಹಾಂ ಸರ್.
ಹ್ಞೂ ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ ಇಂಜಿನ್ ಕಂಡೀಷನ್ ಎಲ್ಲ ಟೈರ್ ಕಂಡೀಷನ್ ಎಲ್ಲ ಇದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನು?
ಏನು ಸರ್?
ಲೊಕೇಶನ್ ಗಾಡಿ ಎಲ್ಲಿ ಬರ್ತದೆ?
ಸರ್, ಇಲ್ಲಿ ಕಲಘಟಗಿ ತಾಲೂಕು, ಬೀರುವಳ್ಳಿ, ಜಿಲ್ಲಾ ಧಾರವಾಡ ಸರ್.
ಹ್ಞೂ. ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಇದಕ್ಕೆ 2,85,000 ಹೇಳೇನಿ ಸರ್.
ಹಾಂ.
ಹೆಚ್ಚು ಕಮ್ಮಿ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್ ಬಂದರೆ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ ಸರ್, ನಿಮ್ಮ ಚಾನಲಿಂದ ಬಂದರೆ ಏನಾದರೂ ಮಾಡಿ ಕೊಡ್ತೀನಿ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಎರಡು ಎಂಬತ್ತು ಕೊಡ್ತೀನಿ. ಹಾಂ, ಕೊಡ್ತೀನಿ ಸರ್.